ಮೂವತ್ತು ಲಕ್ಷ ಮೇಲ್ಪಟ್ಟ ಆಸ್ತಿ ಖರೀದಿ ಮೇಲೆ IT ಕಣ್ಣಿರಿಸಿದೆ. ಆಸ್ತಿ ಖರೀದಿ ಮಾಡೋರು ಮತ್ತು ಮಾರಾಟ ಮಾಡೋರಿಗೆ ರಾಜ್ಯ ಸರ್ಕಾರ ಆದಾಯ ತೆರಿಗೆಯ ಅಸ್ತ್ರದ ಮೂಲಕ ಶಾಕ್ ಕೊಟ್ಟಿದೆ. ಮೂವತ್ತು ಲಕ್ಷ ಮೇಲ್ಪಟ್ಟ ಆಸ್ತಿ ನೋಂದಣಿಗೆ ಸರ್ಕಾರ ಹೊಸ ನಿಯಮವನ್ನ ಜಾರಿ ಮಾಡಿದ್ದು, ಬ್ಲ್ಯಾಕ್ ಮನಿ ವೈಟ್ ಮಾಡುವ ದಂಧೆ ಹಾಗೂ ಬೇನಾಮಿ ಆಸ್ತಿ ವಹಿವಾಟಿನ ನಿಯಂತ್ರಣಕ್ಕೆ ಮುಂದಾಗಿದೆ. ಬೇನಾಮಿ ಆಸ್ತಿ ಖರೀದಿ, ಕಳ್ಳಾಟ ಮಾಡೋರ ವಿರುದ್ಧ ಸರ್ಕಾರ IT ಚಾಟಿ ಬೀಸಿದೆ. ಬೇನಾಮಿ ಆಸ್ತಿ ವಹಿವಾಟನ್ನ ನಿಯಂತ್ರಣ ಮಾಡೋದಕ್ಕೆ ರಾಜ್ಯ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ IT ಅಸ್ತ್ರವನ್ನ ಪ್ರಯೋಗ ಮಾಡಿದೆ. ಮೂವತ್ತು ಲಕ್ಷ ಮೇಲಿನ ಆಸ್ತಿ ನೋಂದಣಿಗೆ ಸರ್ಕಾರ ಹೊಸ ನಿಯಮವನ್ನ ಜಾರಿಗೊಳಿಸಿದೆ. ರಾಜ್ಯದಲ್ಲಿ ಇನ್ಮುಂದೆ ಮೂವತ್ತು ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ಮೌಲ್ಯದ ಆಸ್ತಿ ನೋಂದಣಿ ವೇಳೆ ಖರೀದಿದಾರರು ಹಾಗೂ ಮಾರಾಟಗಾರರು ಪಾನ್ ಸಂಖ್ಯೆ ಸೇರಿ ಎಲ್ಲಾ ವಿವರಣೆಗಳನ್ನ ಆದಾಯ ತೆರಿಗೆ ಇಲಾಖೆಗೆ ಕಡ್ಡಾಯವಾಗಿ ಸಲ್ಲಿಸಬೇಕು ಅಂತ ಮುದ್ರಾಂಕ ಮತ್ತು ನೋಂದಣಿ ಇಲಾಖೆ ಸುತ್ತೋಲೆಯನ್ನ ಹೊರಡಿಸಿದೆ. ಒಂದು ವೇಳೆ ಆಸ್ತಿ ತೆರಿಗೆ ವಿವರಗಳನ್ನ ಸಲ್ಲಿಸದೆ ಹೋದ್ರೆ ನಿಮ್ಮ ಆಸ್ತಿ ನೋಂದಣಿಯೇ ಆಗೋದಿಲ್ಲ ಅಂತ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ತಿಳಿಸಿದೆ. ಈ ಮೂಲಕ ಸರ್ಕಾರ ಬೇನಾಮಿ ಆಸ್ತಿಯ ವಹಿವಾಟು ನಿಯಂತ್ರಣಕ್ಕೆ ಮುನ್ನುಡಿಯನ್ನ ಬರೆದಿದೆ. ಮುದ್ರಾಂಕ ಮತ್ತು ನೋಂದಣಿ ಆಯುಕ್ತರಾದ ಕೆಎ ದಯಾನಂದ್ ಎಲ್ಲಾ ಜಿಲ್ಲೆಯ ನೋಂದಣಾಧಿಕಾರಿಗಳಿಗೆ ಸುತ್ತೋಲೆಯನ್ನ ಹೊರಡಿಸಿದ್ದಾರೆ. ಈ ಸುತ್ತೋಲೆಯಲ್ಲಿ ಮೂವತ್ತು ಲಕ್ಷ ಮೇಲ್ಪಟ್ಟ ಆಸ್ತಿಯ ವಹಿವಾಟು ಮಾಹಿತಿಯನ್ನ ಕಡ್ಡಾಯವಾಗಿ ಆದಾಯ ತೆರಿಗೆ ಇಲಾಖೆಗೆ ಸಲ್ಲಿಕೆ ಮಾಡಬೇಕು ಹಾಗೂ ಮಾಹಿತಿಯನ್ನ ಅರ್ಜಿದಾರರಿಂದ ಅವರ ಸಹಿಯೊಂದಿಗೆ ಪಡಿಬೇಕು. ಜೊತೆಗೆ ಎಲ್ಲಾ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಸ್ವಯಂ ದೃಢೀಕರಣ ಮಾಡಬೇಕು. ಬಳಿಕ ದಾಸ್ತಾವೇಜು ಹಾಳೆಯ ಜೊತೆಗೆ ಅಡಕಗಳಾಗಿ ಸ್ಕ್ಯಾನ್ ಮಾಡಬೇಕು ಅಂತ ಸುತ್ತೋಲೆಯಲ್ಲಿ ತಿಳಿಸಲಾಗಿದೆ. ಹಾಗೆ ಈ ಪ್ರಕ್ರಿಯೆ ಪೂರ್ಣಗೊಳ್ಳದಿದ್ರೆ ಆಸ್ತಿ ನೋಂದಣಿ ಕೆಲಸ ಆಗೋದಿಲ್ಲ ಅಂತ ಸ್ಪಷ್ಟಪಡಿಸಿದೆ. ಈ ಸುತ್ತೋಲೆ ಮೂಲಕ ಬೇನಾಮಿ ಆಸ್ತಿ ಖರೀದಿಯ ವಹಿವಾಟಿಗೆ ಕಣ್ಣಿಡೋದಕ್ಕೆ ಸರ್ಕಾರ ತಂತ್ರವನ್ನ ರೂಪಿಸಿದೆ. ಒಟ್ಟಾರೆ ಸರ್ಕಾರ ಬೇನಾಮಿ ಆಸ್ತಿ ಖರೀದಿಸಿ ವಂಚಿಸ್ತಾ ಇರೋರ ವಿರುದ್ಧ ಕಠಿಣ ಕ್ರಮಕ್ಕೆ ಮುಂದಾಗಿದ್ದು, ಇನ್ಮೇಲಾದ್ರೂ ಈ ಕಳ್ಳಾಟಕ್ಕೆ ಬ್ರೇಕ್ ಬೀಳುತ್ತಾ ಅಂತ ಕಾದ್ ನೋಡ್ಬೇಕಿದೆ.